Welcome to Swastik Excellent YouTube ಚಾನಲ್ಗೆ. ಆತ್ಮೀಯ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳೇ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದರ ಸಾಲಿನ ಈ ಇಂಗ್ಲೀಷ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಈ ಮೂರು ಮಾಡೆಲ್ ಕ್ವಶನ್ ಪೇಪರನ್ನು ಪರೀಕ್ಷಾ ಮಂಡಳಿಯವರು ಬಿಟ್ಟಿದ್ದಾರೆ. ಸೊ ಈ ಪರೀಕ್ಷಾ ಮಂಡಳಿಯವರು ಬಿಟ್ಟಿರ್ತಕ್ಕಂಥ ಕ್ವಶನ್ ಪೇಪರಲ್ಲಿ ವಿದ್ಯಾರ್ಥಿಗಳಲ್ಲಿ ಕೆಲವೊಂದಿಷ್ಟು ಅನುಮಾನಗಳು ಮತ್ತು ಗೊಂದಲಗಳಿದ್ದಾವೆ. ಸೊ ಆ ಅನುಮಾನ ಮತ್ತು ಗೊಂದಲಗಳಿಗೆ ಇವತ್ತು ನಾವು ಆ ಒಂದು ಮಾಡೆಲ್ ಕ್ವಶನ್ ಪೇಪರಲ್ಲಿ ಯಾವ್ಯಾವ ಒಂದು ಪಾರ್ಟ್ ಮಾಡ್ತಾ ಹೋಗಿದ್ದಾರೆ, ಆ ಪಾರ್ಟಲ್ಲಿ ಏನಿದೆ ಅನ್ನುವಂತಕ್ಕಂಥದ್ದನ್ನು ನಾವು ನೋಡ್ತಾ ಹೋಗೋಣ. ಸೊ ಇಲ್ಲಿ ಈ ಗೌರ್ಮೆಂಟ್ನವ್ರು ಬಿಟ್ಟಿರ್ತಕ್ಕಂಥ ಮೂರು ಮಾಡೆಲ್ ಕ್ವಶನ್ ಪೇಪರಲ್ಲಿ ಮೊದಲನೇ ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ನಾವು ನೋಡ್ತಾ ಹೋದಾಗ ಇಲ್ಲಿ ಪಾರ್ಟ್ಗಳನ್ನು ಮಾಡ್ತಾ ಹೋಗಿದ್ದಾರೆ. ಸೊ ನೋಡ್ತಾ ಇರ್ಬೋದು ವಿದ್ಯಾರ್ಥಿಗಳೇ, ಪಾರ್ಟ್ ಎ ಅಲ್ಲಿ ಆಬ್ಜೆಕ್ಟಿವ್ ಟೈಪ್ ಆಗಿರ್ತಕ್ಕಂಥ ಪ್ರಶ್ನೆಗಳಿರ್ತವೆ. ಅಲ್ಲಿ ಒಂದು ಅಂಕದ ಪ್ರಶ್ನೆಗಳು ಹತ್ತಿರ್ತವೆ. ಇವೆಲ್ಲ ನಿಮ್ಮ ಏನು ಟೆಕ್ಸ್ಟ್ ಬುಕ್ಕಲ್ಲಿ ಲೆಸನ್ಗಳಿದ್ದಾವೆ, ಚಾಪ್ಟರ್ಗಳಿದ್ದಾವೆ, ಆ ಪೋಯಮ್ಗಳಿದ್ದಾವೆ, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಆಬ್ಜೆಕ್ಟಿವ್ ಟೈಪ್ ಕ್ವಶನ್ಗಳಿರ್ತವೆ. ಆ ಆಬ್ಜೆಕ್ಟಿವ್ ಟೈಪ್ ಕ್ವಶನ್ಗಳಿಗೆ ನೀವು ಉತ್ತರಿಸಬೇಕಾದ್ರೆ ಕಂಪಲ್ಸರಿ ನೀವು ಟೆಕ್ಸ್ಟ್ ಬುಕ್ಕನ್ನು ಓದಲೇಬೇಕು. ತರಗತಿಯಲ್ಲಿ ಉಪನ್ಯಾಸಕರು ಆ ಬೋಧಿಸಿರುವಂಥ ಏನು ಆ ತರಗತಿಯನ್ನು ನೀವು ಸರಿಯಾಗಿ ಅರ್ಥೈಸಿಕೊಂಡಿದ್ದಲ್ಲೇ ಆದಲ್ಲಿ ನೀವು ಈ ಆ ಹತ್ತು ಪ್ರಶ್ನೆಗಳಿಗೆ ಆಬ್ಜೆಕ್ಟಿವ್ ಟೈಪ್ ಏನು ಬಹು ಆಯ್ಕೆಯ ಪ್ರಶ್ನೆಗಳಿಗೆ ಉತ್ತರಿಸಬಹುದು. ಸೊ ಪಾರ್ಟ್ ಎಯಲ್ಲಿ ಈ ಹತ್ತು ಅಂಕದ ಒಂದು ಪ್ರಶ್ನೆಯನ್ನು ನೀಡ್ತಾ ಹೋಗಿದ್ದಾರೆ. ಸೊ ಆಬ್ಜೆಕ್ಟಿವ್ ಟೈಪ್ ಅಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಿರ್ತಾನೆ, ಒಂದು ಸರಿಯಾದದ್ದನ್ನು ಆರಿಸಿ ಬರೆಯುವಂತಕ್ಕಂಥ ಒಂದು ಪ್ರಯತ್ನವನ್ನು ನೀವು ಮಾಡಬೇಕಾಗ್ತದೆ. ಸೊ ಅದೇ ರೀತಿಯಾಗಿ ಪಾರ್ಟ್ ಎ ಅಲ್ಲಿ ಹತ್ತು ಆಬ್ಜೆಕ್ಟಿವ್ ಟೈಪ್ ಆದ ನಂತರ ಆ ಪಾರ್ಟ್ ಎಯಲ್ಲಿ ಹನ್ನೊಂದನೇ ಒಂದು ಕ್ವಶನ್ ಇದೆ ನೋಡ್ರಿ, ಲೆವೆಂತ್ ಒಂದು ಮೇನ್ ಕ್ವಶನ್ ಆಗಿ ಅದನ್ನು ಕನ್ಸಿಡರ್ ಮಾಡಿದ್ದೇನೆ. ಸೊ ಅಲ್ಲಿ ಈ fill in the blanks with the passive form of the verb given in the bracket ಅಂತ ಕೊಟ್ಟಿದ್ದರು. ಸೊ ಕಳೆದ ತರಗತಿಯಲ್ಲಿ ಆ ಕಳೆದ ಒಂದು ಕ್ವಶನ್ ಪೇಪರಲ್ಲಿ ಎರಡು ಅಂಕಕ್ಕೆ ಇದನ್ನು ಕೇಳಲಾಗಿತ್ತು. ಈಗ ಮೂರು ಅಂಕದ ಪ್ರಶ್ನೆಗಳು ಯಥಾವತ್ತಾಗಿ ಮೊದಲೇನು ಕೇಳ್ತಿದ್ದ ಈ ವರ್ಬ್ ಫಾರ್ಮನ್ನು ಅದೇ ರೀತಿಯಾಗಿ ಮೂರು ಅಂಕದ ಪ್ರಶ್ನೆಗಳಿಗೆ ಈ ವರ್ಬ್ ಫಾರ್ಮನ್ನು ಕೇಳಿರುವಂತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ವಿ. ಸೊ ಇದು ಕೂಡ ನಿಮ್ಮ ಟೆಕ್ಸ್ಟ್ ಬುಕ್ ಏನಿದೆಯಲ್ಲ, ಆ ಟೆಕ್ಸ್ಟ್ ಬುಕ್ಕಲ್ಲಿರುವಂಥ ಚಾಪ್ಟರ್ ವೈಸೇ ಈ ಕ್ವಶನನ್ನು, ಇದು ಗ್ರಾಮರ್ ಟಾಪಿಕ್ ಆಗಿರೋದ್ರಿಂದ ಸೊ ಈ ಟೆಕ್ಸ್ಟ್ ಬುಕ್ಕಲ್ಲಿ ಬರುವಂತಕ್ಕಂಥ ಕೆಲವೊಂದಿಷ್ಟು ಸಾಲುಗಳನ್ನೇ ಇಲ್ಲಿ ಕೊಟ್ಟಿರ್ತಾನೆ, ಬಟ್ ಗ್ರಾಮರ್ ಟಾಪಿಕ್ ಆಗಿರುತ್ತೆ. ಸೊ ಇದು ನೀವು ತರಗತಿಯಲ್ಲಿ ಉಪನ್ಯಾಸಕರ ಒಂದು ತರಗತಿಯನ್ನು ನೀವು ಸರಿಯಾಗಿ ಕೇಳಿದ್ದೇ ಆದಲ್ಲಿ ಈ ಒಂದು ಮೂರು ಅಂಕದ ಪ್ರಶ್ನೆಗಳನ್ನು ಈ ಹನ್ನೊಂದನೇ ಒಂದು ಪ್ರಶ್ನೆಗೆ ಉತ್ತರಿಸ್ಬೋದು. ಸೊ ನಂತರ ಹನ್ನೆರಡನೇ ಮೇ ಹನ್ನೆರಡನೇ ಮೇನ್ ಕ್ವಶನ್ ಇಲ್ಲಿ ನೋಡೋದಾದರೆ ಇಲ್ಲಿ ಕೂಡ ಸೊ ಹಳೆಯ ಒಂದು ಕ್ವಶನ್ ಪೇಪರಲ್ಲಿ ಎಕ್ಸ್ಪ್ರೆಷನ್ಸ್ ಅಂತ ಬರ್ತಾಯಿದ್ವು, ಈಡಮ್ಸ್ ಆ್ಯಂಡ್ ಫ್ರೇಸಸ್ಗಳಂತ. ಸೊ ಅಲ್ಲಿ ಕೂಡ ಎರಡು ಅಂಕದ ಪ್ರಶ್ನೆಗಳನ್ನು ಕೇಳ್ತಿದ್ದ. ಮತ್ತೆ ತಿರ್ಗಾ ಈ ವರ್ಷ ಕೂಡ ಎರಡು ಅಂಕದ ಪ್ರಶ್ನೆಗಳನ್ನು ಫಿಲ್ ಇನ್ the ಬ್ಲ್ಯಾಂಕ್ಸ್ಗೆ ಕೇಳಿರ್ತಕ್ಕಂಥದ್ದು. ಸೊ ಇದು ಕೂಡ ಏನಾಗುತ್ತೆ, ನೀವು ಟೆಕ್ಸ್ಟ್ ಬುಕ್ಕನ್ನು ಸರಿಯಾಗಿ ಅರ್ಥೈಸ್ಕೊಂಡಿದ್ದೇ ಆದಲ್ಲಿ, ತರಗತಿಗಳನ್ನು ಸಂಪೂರ್ಣವಾಗಿ ನೀವು ಕೇಳಿದ್ದೇ ಆದಲ್ಲಿ ಈ ಒಂದು ಪ್ರಶ್ನೆಗೆ ನೀವು ಸರಿಯಾಗಿ ಉತ್ತರಿಸಬಹುದು. ಅಲ್ಲಿ ಬ್ರ್ಯಾಕೆಟಲ್ಲಿ ಕೊಟ್ಟಿದ್ದ ನೋಡಿ, getting out of hand, went along, side away, ಈ ರೀತಿಯಾಗಿರ್ತಕ್ಕಂಥ ಈಡಿಯಮ್ಸ್ ಆ್ಯಂಡ್ ಫ್ರೇಸಸ್ಸು ಆ ಟೆಕ್ಸ್ಟ್ ಬುಕ್ ನಿಮ್ಮ ಚಾಪ್ಟರ್ ಮಧ್ಯ ಮಧ್ಯದಲ್ಲಿ ಬರ್ತಕ್ಕಂಥ ಈ ಒಂದು ಈಡಿಯಮ್ಸ್ ಆ್ಯಂಡ್ ಫ್ರೇಸಸ್ಗಳನ್ನು ನೀವು ಸರಿಯಾದ ಟೆಕ್ಸ್ಟ್ ಬುಕ್ಕಲ್ಲಿ ಒಂದು ಚಾಪ್ಟ್ರನ್ನು ಕೇಳಿ ಮತ್ತು ಓದಿದ್ದೆ ಆದರೆ ಇಲ್ಲಿ ಇದನ್ನು ನೀವು ಫಿಲ್ ಮಾಡೋದಕ್ಕೆ ಈಸಿ ಆಗುತ್ತೆ ವಿದ್ಯಾರ್ಥಿಗಳೇ. ಟೆಕ್ಸ್ಟ್ ಬುಕ್ಕು ಯಾರು ಸರಿಯಾಗಿ ಓದ್ತಿರೋ ಅವರು ಮಾತ್ರ ಈ ಈ ಒಂದು ಪ್ರಶ್ನೆಗೆ ಉತ್ತರಿಸಬಹುದು. ಹಾಗೆ ಮುಂದಕ್ಕೆ ಬರೋದಾದರೆ ತರ್ಟೀನ್ ಮೇನ್ ಕ್ವಶನ್ ಇದೆಯಲ್ಲ, ಏನು ಹದಿಮೂರನೇ ಕ್ವಶನು, ಇಲ್ಲಿ ಈ ಪ್ರೊನೌನ್ಸ್ ಲಿಂಕರ್ ಅಂತ ಕೇಳ್ತಾ ಇದ್ದ. ಮೂವತ್ತ್ನಾಲ್ಕು ಈ ಈ ರೀತಿಯಾಗಿ ಓಲ್ಡ್ ಕ್ವಶನ್ ಪೇಪರಲ್ಲಿ ಕೇಳ್ತಿದ್ದ, ಮೂವತ್ತ್ನಾಲ್ಕನೇ ಕ್ವಶನ್ ಆಗಿ ಕೇಳ್ತಿದ್ದ. ಬಟ್ ಇಲ್ಲಿ ಏನು ಮಾಡಿದ್ದಾನೆ, ನಿಮಗೆ ಪ್ರನೌನ್ ಲಿಂಕರನ್ನು ನೇರವಾಗಿ ಬರಿಬಹುದಾಗಿತ್ತು ಆ ಓಲ್ಡ್ ಕ್ವಶನ್ ಪೇಪರಲ್ಲಿ. ಬಟ್ ಇಲ್ಲಿ ಏನು ಮಾಡಿದ್ದಾನೆ, ಮ್ಯಾಚ್ ಮಾಡಿದ್ದಾನೆ, ಮ್ಯಾಚ್ ಆಫ್ ಫಾಲೋಯಿಂಗ್ ರೂಪದಲ್ಲಿ ಕೇಳಿದ್ದಾನೆ. ಕಾಲಮ್ ಎ ಮತ್ತು ಕಾಲಮ್ ಬಿ ಈ ರೀತಿಯಾಗಿ ಮಾಡಿದ್ದಾನೆ. ಸೊ ಸರಿಯಾಗಿ ನೀವು ಈ ಪ್ರನೌನ್ ಲಿಂಕರ್ ಬಗ್ಗೆ ಗೊತ್ತಿದ್ರೆ, ಪ್ರನೌನ್ ಲಿಂಕರ್ ಬಗ್ಗೆ ನೀವು ಸರಿಯಾಗಿರ್ತಕ್ಕಂಥ ಮಾಹಿತಿ ನಿಮ್ಮಲ್ಲಿದ್ದರೆ ನೀವೇನು ಮಾಡ್ಬೋದು, ಇದನ್ನು ಅತಿ ಈಸಿಯಾಗಿ ಸೊ ಒಂದು ಎರಡು ಬಾರಿ ಇದನ್ನು ಓದಿ ಆ ಯಾವ ಪ್ರನೌನು ಯಾವುದಕ್ಕೆ ಲಿಂಕ್ ಇದೆ ಅನ್ನುವಂತಕ್ಕಂಥದ್ದನ್ನು ನೀವು ಅರ್ಥೈಸ್ಕೊಂಡು ತುಂಬಬಹುದಾಗಿದೆ. ಐದು ಅಂಕದ ಪ್ರಶ್ನೆಗಳನ್ನೇ ಇದನ್ನು ಓಲ್ಡ್ ಕ್ವಶನ್ ಪೇಪರಲ್ಲಿ ನಾಲ್ಕು ಅಂಕದ ಪ್ರಶ್ನೆಗಳಿಗೆ ಕೇಳ್ತಾ ಇದ್ದ. ಸೊ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ, ಅಂಕಗಳು ಲಭಿಸಲಿ ಅನ್ನೋ ಕಾರಣಕ್ಕೋಸ್ಕರ ಇದನ್ನು ಐದು ಅಂಕದ ಪ್ರಶ್ನೆಗಳಿಗೆ ಕೇಳಿರುವಂತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಸೊ ಆತ್ಮೀಯ ವಿದ್ಯಾರ್ಥಿಗಳೇ, ಸಮಯ ಕಡಿತ ಮಾಡಿರೋದ್ರಿಂದ ನೀವು ಭಾಳ ಕೂಲಂಕುಷವಾಗಿ ಇದನ್ನು ಅಧ್ಯಯನ ಮಾಡಿ ಐದು ಅಂಕಗಳನ್ನು ಭಾಳ ಈಸಿಯಾಗಿ ತೆಗೆದುಕೊಳ್ಬೋದು. ಸರಿಯಾದ ಕ್ರಮದಲ್ಲಿ ಇದನ್ನು ಓದಿದ್ದೇ ಆದರೆ, ಅರ್ಥೈಸ್ಕೊಂಡಿದ್ದೇ ಆದರೆ ನೀವು ಈ ಇಲ್ಲಿ ಐದು ಅಂಕಗಳನ್ನು ಪಡೆಯಬಹುದು. ಈ ಇಷ್ಟು ಪಾರ್ಟ್ ಎ ಅಲ್ಲಿ ಬರ್ತಕ್ಕಂಥ ಒಂದರಿಂದ ಹತ್ತು ಆಬ್ಜೆಕ್ಟಿವ್ ಟೈಪು ಮತ್ತು ಹನ್ನೊಂದನೇ ಕ್ವಶನು ಮೂರು ಅಂಕದ ಪ್ರಶ್ನೆಗಳು, ಹನ್ನೆರಡನೇ ಕ್ವಶನು ಎರಡು ಅಂಕದ ಪ್ರಶ್ನೆಗಳು ಇಡಿಯಮ್ಸ್ ಆ್ಯಂಡ್ ಫ್ರೇಸಸ್, ಹದಿಮೂರನೇ ಕ್ವಶನು ಪ್ರೊನೌನ್ಸ್ ಲಿಂಕರ್ ಅಂತ ಬರ್ತದೆ. ಈ ಹದಿಮೂರು ಕ್ವಶನ್ ಹದಿಮೂರನೇ ಕ್ವಶನು ಐದು ಅಂಕದ ಪ್ರಶ್ನೆಗಳಿಗೆ ಕೇಳಿರುವಂತಕ್ಕಂಥದ್ದು. ಹಾಗೆ ಮುಂದೆ ನೋಡ್ತಾ ಹೋದಾಗ ಪಾರ್ಟ್ ಬಿ ನೋಡ್ರಿ, ಪಾರ್ಟ್ ಬಿ ಅಲ್ಲಿ ಇಲ್ಲಿ ನಿಮಗೆ ಆಗ ಏನು ಮಾಡ್ತಾಯಿದ್ರು, ಈ ಲಾಂಗ್ ಆನ್ಸರ್ಗಳಾಗಿರ್ತಕ್ಕಂತಹ ಫೋರ್ ಮಾರ್ಕ್ಸ್ ಆ್ಯಂಡ್ ಸಿಕ್ಸ್ ಮಾರ್ಕ್ಸಿಗೆ ಕೇಳ್ತಾಯಿದ್ರು. ಈ ಸರಿ ಏನು ಮಾಡಿದ್ದೇನೆ, ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಪಾರ್ಟ್ ಬಿ ಅಂತ ಮಾಡಿಬಿಟ್ಟು ಇಲ್ಲಿ ಈ ಎರಡು ಅಂಕದ ಪ್ರಶ್ನೆಗಳನ್ನು ಕೇಳಿದ್ದೇನೆ. ಮೂರು ಪ್ರಶ್ನೆಗಳಿಗೆ ನೀವು ಅಂಕ ಏನು ಉತ್ತರಿಸಿದರೆ ಇಲ್ಲಿ ಆರು ಅಂಕಗಳನ್ನು ಪಡ್ಕೋಬಹುದು. ಸೊ ಆಗ ನಾಲ್ಕು ಅಂಕದ ಪ್ರಶ್ನೆಗಳಿರ್ತಿದ್ವು. ಇಲ್ಲಿ ಎರಡು ಅಂಕ ಮತ್ತು ಮೂರು ಅಂಕಗಳನ್ನು ಮಾಡಿ ಈ ರೀತಿಯಾಗಿ ಪ್ರಶ್ನೆ ಕೇಳಿದ್ದೇನೆ. ಪಾರ್ಟ್ ಬಿ ಅಲ್ಲಿ ಹದಿನಾಲ್ಕರಿಂದ ಹದಿನೇಳುವರೆಗೆ ಇಲ್ಲಿ ಎರಡು ಅಂಕದ ಪ್ರಶ್ನೆಗಳನ್ನು ಕೇಳಿದ್ದಾನೆ. ಇಲ್ಲಿ ನಾಲ್ಕು ಕೊಟ್ಟಿದ್ದಾನೆ, ನಾವು ಮೂರು ಬರೆದು ಇಲ್ಲಿ ಒಂದೊಂದಕ್ಕೆ ಎರಡು ಅಂಕಗಳನ್ನು ನಾವು ತೆಗೆದುಕೊಳ್ಬೋದು. ಸೊ ಹಾಗಾಗಿ ಟೆಕ್ಸ್ಟ್ ಬುಕ್ಕು ಎಷ್ಟು ಚೆನ್ನಾಗಿ ಓದ್ತಿರೋ ಮತ್ತು ತರಗತಿಗಳನ್ನು ನೀವು ಎಷ್ಟು ಚೆನ್ನಾಗಿ ಕೇಳ್ತೀರೋ ಆಗ ಮಾತ್ರ ಸುಲಭ ಸಾಧ್ಯ ಈ ಪ್ರಶ್ನೆಗಳಿಗೆ ಉತ್ತರಿಸಲು. ನಾವು ಟೆಕ್ಸ್ಟ್ ಬುಕ್ಕು ಓದದೆ ತರಗತಿಯೂ ಕೇಳದೆ ಈ ಪ್ರಶ್ನೆಗಳಿಗೆ ಉತ್ತರಿಸಲು ಅಸಾಧ್ಯ. ಸೊ ಹಾಗಾಗಿ ವಿದ್ಯಾರ್ಥಿಗಳೇ, ಈ ಸರಿ ಮಾತ್ರ ಕಂಪಲ್ಸರಿ ನೀವು ಓದಲೇಬೇಕು. ಓದದೇ ಇದ್ದರೆ ಪಾಸಾಗೋದು ಭಾಳ ಕಷ್ಟಕರವಾಗಿರ್ತಕ್ಕಂಥದ್ದನ್ನು. ಯಾಕಂದರೆ ಇಲ್ಲಿ ಆ ಲಾಂಗ್ ಆನ್ಸರ್ ಫೋರ್ ಮಾರ್ಕ್ಸ್ ಮತ್ತು ಸಿಕ್ಸ್ ಮಾರ್ಕ್ಸ್ ಇದ್ದರೆ ಒಂದಿಷ್ಟುಗಳನ್ನು ಬರಿಬೋದಾಗಿತ್ತು. ಬಟ್ ಇಲ್ಲಿ ಎರಡು ಅಂಕದ ಪ್ರಶ್ನೆಗಳಿಗೆ ಮಿತಿ, ಮೂರು ಅಂಕದ ಪ್ರಶ್ನೆಗಳಿಗೆ ಮಿತಿ ಇರ್ತದ, ನಾಲ್ಕು ಅಂಕದ ಪ್ರಶ್ನೆಗಳಿಗೆ ಮಿತಿ ಇರ್ತದ. ಎಷ್ಟರಲ್ಲಿ ಆ ಒಂದು ಉತ್ತರಿಸಬೇಕನ್ನುವಂತಕ್ಕಂಥ ಒಂದು ಮನವರಿಕೆ ನಿಮಗಾಗಬೇಕಂದ್ರೆ ತರಗತಿಗಳು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಉಪನ್ಯಾಸಕರ ಒಂದು ಬೋಧನೆ ಕೂಡ ನಿಮಗೆ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಇವುಗಳ ಬಗ್ಗೆ ಸ್ವಲ್ಪ ಗಮನ ಹರಿಸಿ. ಆನಂತರ ಪಾರ್ಟ್ ಬಿ ಅಲ್ಲಿ ಸೆಕೆಂಡ್ ಮೇನಿಂದ ಹದಿನಾಲ್ಕು ಹದಿನೇಳುವರೆಗೆ ಕೇಳಿದರೆ, ಅದೇ ಪಾರ್ಟ್ ಬಿ ಅಲ್ಲಿ ಮತ್ತು ಥರ್ಡ್ ಮೇನ್ ಕ್ವಶನ್ ಒಳಗೆ ಏನು ಮಾಡಿದಾನಲ್ಲಿ ಹದಿನೆಂಟರಿಂದ ಇಪ್ಪತ್ತ್ಮೂರವರೆಗೂ ಮೂರು ಅಂಕದ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸೊ ಮೂರು ಅಂಕದ ಪ್ರಶ್ನೆಗಳು ನೋಡ್ರಿ, ಎರಡು ಅಂಕದ ಪ್ರಶ್ನೆಗಳು ಮೂರು ಅಂಕದ ಪ್ರಶ್ನೆಗಳು ಹಿಂದೆ ಯಾವುದೇ second P U C model question question ಪೇಪರಲ್ಲಿ ಇರಲಿಲ್ಲ. ಸೊ ನಾಲ್ಕು ಅಂಕದ ಮತ್ತು ಆರು ಅಂಕದ ಪ್ರಶ್ನೆಗಳು ಇರ್ತಾ ಇದ್ವು. ಇಲ್ಲಿ ಕೂಡ ಅಷ್ಟೇ, ನೀವು ಈ ಹದಿನೆಂಟರಿಂದ ಇಪ್ಪತ್ತು ಮೂರವರೆಗೂ ನೀವು ಆ ಟೆಕ್ಸ್ಟ್ ಬುಕ್ಕಿಗೆ ಸಂಬಂಧಪಟ್ಟಿರ್ತಕ್ಕಂಥ ಚಾಪ್ಟರ್ ವೈಸ್ ಮತ್ತು ಆ ಪ್ರೋ ಏನೋ ಪೋಯಮ್ ಇದೆಯಲ್ಲ, ಅದರ ಒಂದು ಸರಿಯಾದ ಕ್ರಮ ಓದಿದ್ದೆ ಆಯ್ತಂದರೆ ನೀವು ಇಲ್ಲಿ ಉತ್ತರಿಸಬೇಕು. ನಾನೀಗಾಗಲೇ ಹೇಳಿದಾಗೆ ತರಗತಿಯಲ್ಲಿ ಉಪನ್ಯಾಸಕರ ಬೋಧನೆ ಭಾಳ ನಿಮಗೆ ಮುಖ್ಯವಾಗಿರ್ತದೆ. ಕಾರಣ ಇಲ್ಲಿ ಆ ಮೂರು ಅಂಕಕ್ಕೆ ಎಷ್ಟೋ ಒಂದಿಷ್ಟು ಮಿತಿಯಲ್ಲಿ ಬರಿಬೇಕು ಅನ್ನುವಂತಕ್ಕಂಥದ್ದನ್ನು ಅಲ್ಲಿ ಕೇಳಬೇಕಾಗ್ತದ, ಹೌದಾ? ಸೊ ಆ ನಂತರ ನೀವು ಇವುಗಳಿಂದ ಅಂಕಗಳನ್ನು ಗಳಿಸ್ಬೋದು. ಇಲ್ಲಿ ನಾಲ್ಕು ಮೂರಲ್ಲೇ ಹನ್ನೆರಡು ಅಂಕಗಳನ್ನು ನೀವು ಪಡೆಯೋದಕ್ಕೆ ಸಾಧ್ಯ. ಪಾರ್ಟ್ ಬಿ ಅಲ್ಲಿ ನಾಲ್ಕನೇ ಮೇನ್ ಕ್ವಶನ್ ಇದೆ ನೋಡಿ ಇಲ್ಲಿ. Answer any three of the following questions in about hundred words each ಅಂತಿದೆ. ಇಲ್ಲಿ ನಾಲ್ಕು ಅಂಕದ ಪ್ರಶ್ನೆಗಳನ್ನು ಕೇಳಿದೆ. ಸೊ ನಾಲ್ಕು ಅಂಕದ ಪ್ರಶ್ನೆಗಳು ಈಗಾಗಲೇ ಹಿಂದಕ್ಕೆ ಹಳೆ ಮಾಡೆಲ್ ಕ್ವಶನ್ ಪೇಪರು ಅಥವಾ ಹಳೆಯ ಒಂದು ಕ್ವಶನ್ ಪೇಪರಲ್ಲಿ ಇರ್ತಾ ಇತ್ತು. ಸೊ ಇಲ್ಲಿ ಕೂಡ ನೀವು ಟೆಕ್ಸ್ಟ್ ಬುಕ್ಕನ್ನು ಓದಲೇಬೇಕು. ಟೆಕ್ಸ್ಟ್ ಬುಕ್ ಜೊತೆಗೆ ಉಪನ್ಯಾಸಕರ ಒಂದು ಗೈಡೆನ್ಸ್ ಬಹಳ ಮುಖ್ಯ ಆಗ್ತದ. ಸೊ ಹಾಗಾಗಿ ಈ ಸಾರಿ ವಿದ್ಯಾರ್ಥಿಗಳು ಕಠಿಣ ಪರಿಶ್ರಮ ಪಟ್ಟರೆ ಮಾತ್ರ ಈ ಒಂದು ಪ್ರಶ್ನೆಗಳಿಗೆ ಉತ್ತರಿಸಲು ಸಾಧ್ಯ. ಹಾಗಾಗಿ ನೀವು ಯಾವುದಕ್ಕೂ ತರಗತಿಯನ್ನು ಮತ್ತು ಟೆಕ್ಸ್ಟ್ ಬುಕ್ಕನ್ನು ಕಂಪಲ್ಸರಿ ಅಭ್ಯಾಸ ನಿರತರಾದಾಗ ಮಾತ್ರ ಇವುಗಳಿಗೆ ಉತ್ತರಿಸಲು ಸಾಧ್ಯ. ಹಾಗೆ ವಿದ್ಯಾರ್ಥಿಗಳೇ, ಪಾರ್ಟ್ ಸಿ ಅನ್ನು ನೋಡುವುದಾದರೆ ಪಾರ್ಟ್ ಸಿ ಅಲ್ಲಿ ನೋಡ್ರಿ, ಎರಡು ರೀತಿಯಾಗಿರ್ತಕ್ಕಂಥ ಒಂದು ಚಾಯ್ಸಿಂಗ್ ಕೊಟ್ಟಿದ್ದಾನೆ ನಿಮಗೆ. ಇಲ್ಲಿ ಪ್ಯಾಸೇಜ್ ಕೊಟ್ಟಿರ್ತಾನೆ, ಒಂಬತ್ತು ಅಂಕಗಳಿಗೆ ಕೇಳಿದೆ. ಸೊ ಅದೇ ರೀತಿಯಾಗಿ ಇಲ್ಲಿ ಕೆಳಗೆ ಬನ್ನಿ, ಈ ಪ್ಯಾಸೇಜನ್ನು ಆದರೂ ಬರಿಬೋದು ನೀವು. ಆನಂತರ ಇಲ್ಲಿ read the following poem and answer the question set on it. ಎರಡು ಈ ವಿದ್ಯಾರ್ಥಿಗಳು ಗೊಂದಲ ಮಾಡಿಕೊಂಡು ಇದು ಒಂಬತ್ತು ಅಂಕಕ್ಕಿದೆ ಮತ್ತು ಪ್ಯಾಸೇಜು ಒಂಬತ್ತು ಅಂಕಕ್ಕಿದೆ ಅಂತ ಎರಡನ್ನೂ ಬರಿತಾ ಕೂಡಬಾರ್ದು. ಇದು ಗೊಂದಲ ಭಾಳಷ್ಟು ವಿದ್ಯಾರ್ಥಿಗಳಲ್ಲಿ ಗೊಂದಲ ಇರುವುದರಿಂದ ಸೊ ಹಾಗಾಗಿ ಈ ವಿಡಿಯೋನ ಮಾಡ್ತಾ ಇದ್ವಿ. ಇಲ್ಲಿ ಒಂಬತ್ತು ಅಂಕಗಳು ನೀವು ಪ್ಯಾಸೇಜ್ ಆದರೂ ಬರೀರಿ. ಆನಂತರ ಇಲ್ಲಿ ಕೆಳಗೆ ಕೊಟ್ಟಿರ್ತಾನ ಏನು ಬಿ ಆಪ್ಷನ್ ಆಗಿ ಇಲ್ಲಿ ಕೊಟ್ಟಿದ್ದಾನಲ್ಲ, ಸೊ ಅಥವಾ ಇದನ್ನಾದರೂ ಬರೀ. ಎರಡರಲ್ಲಿ ಒಟ್ಟು ಎರಡರಲ್ಲಿ ಒಂದು ಬರಿಬೇಕು ನೀವು, ಎರಡನ್ನೂ ಬರೆಯುವಾಗಿಲ್ಲ. ಎರಡನ್ನೂ ಬರೆದ್ರೆ ಸಮಯ ಹಾಳಾಗಿ ನಿಮಗೆ ಒಂದನ್ನು ಮಾತ್ರ ಕನ್ಸಿಡರ್ ಮಾಡ್ತಾರೆ. ಸೊ ಹಾಗಾಗಿ ಗೊಂದಲ ಬೀಳದೆ ವಿದ್ಯಾರ್ಥಿಗಳು ಒಂದು ಪ್ಯಾಸೇಜ್ ಆದರೂ ಬರೀರಿ, ಇಲ್ಲ ಈ read the poem and answer set on it, the question set on it ಅಂತಿದೆಯಲ್ಲ, ಈ ಒಂಬತ್ತು ಅಂಕದ ಇದನ್ನಾದರೂ ಬರೀರಿ. ಸೊ ಇದು ಆಲ್ಮೋಸ್ಟ್ ಆಲು ಭಾಳಷ್ಟು ವಿದ್ಯಾರ್ಥಿಗಳು ನೋಡ್ರಿ, ಒಂಬತ್ತು ಅಂಕಗಳು ಇಲ್ಲಿ ಭಾಳ ಸುಲಭವಾಗಿ ತೆಗೆದುಕೊಳ್ಬಹುದು ಅನ್ನುವಂತಕ್ಕಂಥ ವಿಚಾರ ನಿಮ್ಮಲ್ಲಿದ್ದರೆ ತಪ್ಪು ಕಲ್ಪನೆ. ಸೊ ಓದದೆ ಯಾವುದೇ ಒಂದು ಪ್ರಶ್ನೆಗಳಿಗೆ ಉತ್ತರಿಸಲು ಸಾಧ್ಯವಿಲ್ಲ. ಸೊ ಹಾಗಾಗಿ ಸ್ವಲ್ಪ ಇದ್ರ ಕಡೆ ಗಮನ ಹರಿಸಿ, ತರಗತಿಯಲ್ಲಿ ಆದರೂ ಕೇಳಿ, ಇಲ್ಲ ಸರಿಯಾದ ಕ್ರಮದಲ್ಲಿ ಆದರೂ ಕೂಡ ಉಪನ್ಯಾಸಕರನ್ನು, ಹೌದಾ, ನೀವು ಮಾಹಿತಿ ಪಡ್ಕೋಬೋದು. ಗೈಡೆನ್ಸ್ ಭಾಳ ಇಂಪಾರ್ಟೆಂಟ್ ಆಗ್ತದೆ. ಇಲ್ಲಿ ಒಂಬತ್ತು ಪ್ರಶ್ನೆಗಳಿಗೆ ನೀವು ಉತ್ತರಿಸಬೇಕು, ಮತ್ತು ಅಲ್ಲಿ ಪ್ಯಾಸೇಜಲ್ಲಿ ಕೂಡ ಒಂಬತ್ತು ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಆತ್ಮೀಯ ವಿದ್ಯಾರ್ಥಿಗಳೇ, ಗೊಂದಲ ಮಾಡ್ಕೊಬೇಡಿ. ನೋಡಿ, ಇಲ್ಲಿ ಅಥವಾ ಆರ್ ಅಂತ ಕೊಟ್ಟಿದ್ದಾನೆ. ಇದನ್ನು ಒಂದು ಸ್ವಲ್ಪ ಗಮನದಲ್ಲಿ ಇರಲಿ. ಕ್ವಶನ್ ಪೇಪರನ್ನು ಓದೋದಕ್ಕೆ ಯಾವಾಗ ಹದಿನೈದು ನಿಮಿಷ ಟೈಮ್ ಕೊಡ್ತಾ ಇದ್ದ, ಈಗ ಹದಿನೈದು ನಿಮಿಷ ಟೈಮ್ ಇಲ್ಲ. ಸೊ ಹಾಗಾಗಿ ನೀವು ಈ ಕ್ವಶನ್ ಪೇಪರ್ಗಳನ್ನು, ಮೂರು ಕ್ವಶನ್ ಪೇಪರ್ಗಳನ್ನು ಸರಿಯಾದ ಕ್ರಮದಲ್ಲಿ ಅಭ್ಯಾಸಿಸಿ ಮತ್ತು ಉಪನ್ಯಾಸಕರ ಮಾರ್ಗದರ್ಶನ ಭಾಳ ಮುಖ್ಯ ಆಗ್ತದೆ. ಪಾರ್ಟ್ ಡಿಯಲ್ಲಿ ಪಾರ್ಟ್ ಡಿಯಲ್ಲಿ ನೋಡೋದಾದರೆ ಇಲ್ಲಿ ನೋಡ್ರಿ, thirty one A thirty one A ಒಳಗೆ ರೀರೈಟ್ ಆಸ್ ಡೈರೆಕ್ಟೆಡ್ ಅಂತ ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ಗ್ರಾಮರ್ ಸಂಬಂಧಪಟ್ಟ ಹಾಗೆ ಕೊಟ್ಟಿದ್ದಾನೆ ಪ್ರಶ್ನೆಗಳನ್ನು. ರೋಮನ್ ಅಂಕೆಯಲ್ಲಿ ನಾಲ್ಕು ಪ್ರಶ್ನೆಗಳನ್ನು ಕೇಳಿದ್ದಾನೆ. ಸೊ ಪಾರ್ಟ್ ಡಿಯಲ್ಲಿ ಗಮನಿಸಬೇಕಾಗಿರ್ತಕ್ಕಂಥದ್ದು ವಿದ್ಯಾರ್ಥಿಗಳೇ, ತರ್ಟಿ ಒನ್ ಎ ಮತ್ತು ಇಲ್ಲಿ ನೋಡ್ರಿ ಕೆಳಗೆ ಬಿ ಇದೆ, ಆರ್ ಅಥವಾ ಅಥವಾ ಅಂದಾಗ ಆರ್ ಅಂತ ಬಂದಾಗ ಎರಡರಲ್ಲಿ ಒಂದು. ಇಲ್ಲಿ ನಾಲ್ಕು ಅಂಕದ ಪ್ರಶ್ನೆಗಳಿದ್ದಾವೆ, ಇಲ್ಲಿ ನಾಲ್ಕು ಅಂಕದ ಪ್ರಶ್ನೆಗಳಿವೆ. ಅಂದರೆ ಇವು ಎರಡರಲ್ಲಿ ಯಾವುದಾದ್ರೂ ಒಂದು ಬರಿಬೇಕು ನೀವು. ಸೊ ನಿಮಗೆ ಯಾವುದು ಭಾಳ ಈಸಿಯಾಗಿ ಅನ್ನಿಸ್ತದೋ ಅದನ್ನು ಬರೆಯುವಂಥ ಪ್ರಯತ್ನವನ್ನು ಮಾಡಬೇಕು. ಸೊ ಪಾರ್ಟ್ ಡಿಯಲ್ಲಿ ತರ್ಟಿ ಒನ್ ಎಲ್ಲಿ ಪ್ರಶ್ನೆಯನ್ನು ರೋಮನ್ ಅಂಕೆಯಿಂದ ಒಂದರಿಂದ ನಾಲ್ಕು ನೋಡಿ. ರೋಮನ್ ಅಂಕೆ ಒಂದಲ್ಲಿ ಇಲ್ಲಿ ಆರ್ಟಿಕಲ್ ಬಗ್ಗೆ ಕೇಳಿದ್ದಾನೆ, ಯೂಸ್ ಪ್ರಾಪರ್ ಆರ್ಟಿಕಲ್, ಬ್ರಾಕೆಟ್ ಒಳಗೆ ಕಾಣ್ತಾ ಇದೆ ನೋಡಿ. ಹಾಗೆ ರೋಮನ್ ಅಂಕೆ ಸೆಕೆಂಡ್ ಬಂದಾಗ ರೀಅರೇಂಜ್ ಬಗ್ಗೆ ಕೇಳಿದ್ದಾನೆ, ರೀಅರೇಂಜ್ ಮಾಡುವಂತಕ್ಕಂಥದ್ದು. ಸೊ ಇಲ್ಲಿ ಆ ಒಂದು ಸೆಗ್ಮೆಂಟ್ಸ್ಗಳನ್ನು ಕೊಟ್ಬಿಟ್ಟು, ಜಂಬಲ್ಸ್ ವರ್ಡ್ಸ್ಗಳನ್ನು ಕೊಟ್ಬಿಟ್ಟು ನಮ್ಗೇನು ಮಾಡಿದ್ದಾನೆ, ಅದನ್ನು ಮೀನಿಂಗ್ಫುಲ್ ಸೆಂಟೆನ್ಸ್ ಮಾಡಂತ ಕೇಳಿದ್ದಾನೆ. ಹಾಗೆ ರೋಮನ್ ಅಂಕೆ ಥರ್ಡಲ್ಲಿ choose the right verb that agrees with the subject. ಇಲ್ಲಿ ಆಕ್ಸಿಲರೀಸ್, ಆ ಬ್ರಾಕೆಟ್ನೊಳಗೆ ವಾಸ್ ಮತ್ತು ವರ್ ಅಂತ ಕಾಣ್ತಾ ಇದೆ ನೋಡಿ. ಆಕ್ಸಿಲರೀಸ್ it means helping ವರ್ಬ್ಸ್ಗಳನ್ನು ಕೊಟ್ಟಿರ್ತಾನೆ. ಸರಿಯಾದ ಕ್ರಮದಲ್ಲಿ ಅಲ್ಲಿ ಯಾವುದು ಸೂಟೇಬಲ್ ಆಗುತ್ತೆ ಅದನ್ನು ಚೂಸ್ ಮಾಡಿ ಬರೀರಿ ಅಂತ ಹೇಳಿದ್ದಾನೆ. ಸೊ ರೋಮನ್ ಅಂಕೆ ನಾಲ್ಕರೊಳಗೆ ಏನು ಮಾಡಿದ್ದಾನೆ, use pro appropriate form of verb ಅಂತ ಕೇಳಿದ್ದಾನೆ. ಸೊ ಇಲ್ಲಿ ಆ ಮೇನ್ ವರ್ಬನ್ನು ಮತ್ತು ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ವರ್ಬ್ ಫಾರ್ಮ್, ಸರಿಯಾಗಿರ್ತಕ್ಕಂಥ ವರ್ಬ್ ಫಾರ್ಮಲ್ಲಿ ಬರಿಬೇಕು. ಈ ನಾಲ್ಕು ಅಂಕಕ್ಕಾದರೂ ಪ್ರಶ್ನೆ ಪ್ರಶ್ನೆಗಳಿಗೆ ಉತ್ತರಿಸಿ, ಅಥವಾ ನೀವು ಇಲ್ಲಿ ತರ್ಟಿ ಒನ್ ಬಿ ಕೇಳಿದ ನೋಡ್ರಿ, fill in the blanks with right linkers. ಇದು ಕಳೆದ ಒಂದು ಸೆಕೆಂಡ್ ಪಿ ಯು ಸಿ question ಪೇಪರಲ್ಲಿ ನಾಲ್ಕು ಅಂಕದ ಪ್ರಶ್ನೆಗಳಿಗೆ ಇತ್ತು. ಈಗ ಮತ್ತೆ ಅದನ್ನೇ ರಿಪೀಟ್ ಮಾಡಿದ್ದಾನೆ. ಎರಡು ಅಂಕದ ಪ್ರಶ್ನೆಗಳಿಗೆ ಮಾಡಿದ್ದ ಕಳೆದ ಒಂದು ಎರಡು ಆ, ಪತ್ರಿಕೆಗಳಲ್ಲಿ. ಸೊ ಇಲ್ಲಿ ಆ ಒಂದು ಲಿಂಕರನ್ನು ನೀ ತುಂಬಬೇಕಾದ್ರೆ ನೀವು ಕಂಪಲ್ಸರಿ ಚಾಪ್ಟರನ್ನು ಓದಿರಲೇಬೇಕು. ಸೊ ಅದಕ್ಕೆ ಸಂಬಂಧಪಟ್ಟಿರೋ ಒಂದು ಪ್ರಶ್ನೆಗಳನ್ನು ಕೇಳ್ತಾ ಹೋಗಿರ್ತಾನೆ. ಸೊ ಹಾಗಾಗಿ ಲಿಂಕರ್ ಬಗ್ಗೆ ಸರಿಯಾದ ಮಾಹಿತಿ ಇತ್ತು ನಮಗೆ, ನಾನು ಇದನ್ನು ಫಿಲ್ ಮಾಡಬಲ್ಲೆ ಅನ್ನುವಂಥ ಧೈರ್ಯ ನಿಮ್ಮಲ್ಲಿದ್ದರೆ ಇದನ್ನು ಬರಿಬೋದು. ಅಥವಾ ಇಲ್ಲಿ ಇರ್ತಕ್ಕಂಥ thirty one A part D L ಇದನ್ನಾದರೂ ಬರಿಬೋದು. ನಾಲ್ಕು ಅಂಕಗಳನ್ನು ನೀವು ಈಸಿಯಾಗಿ ಪಡೆದುಕೊಳ್ಬೋದು. ಸೊ ಯಾವುದು ನಿಮಗೆ ಭಾಳ ಈಸಿ ಅನ್ನಿಸುತ್ತಾ ಆ ಒಂದು ಪ್ರಶ್ನೆಗೆ ಉತ್ತರಿಸ್ಬೋದು. ಸೊ ಗೊಂದಲ ಮಾಡ್ಕೋಬೇಡಿ, ಆರ್ ಅಂತಿದ್ದಲ್ಲಿ ನೋಡಿ ಕ್ರಮವಹಿಸಿ ಬರೆಯಿರಿ. ಅದೇ ರೀತಿಯಾಗಿ thirty two A thirty two A ಒಂದು ಮತ್ತು ಎರಡು ರೋಮನ್ ಅಂಕೆ ಕೊಟ್ಟಿದ್ದಾನೆ ಮತ್ತು ಥರ್ಟಿ ಟು ಬಿ ನೋಡು ಆರ್ ಅಂತ ಕೊಟ್ಟಿದ್ದಾನೆ. ಇಲ್ಲಿ ಎರಡೆರಡು ಅಂಕಗಳು. ಸೊ ಅಂದರೆ ಅದನ್ನಾದರೂ ಬರೀರಿ, ತರ್ಟಿ ಟು ಎ ಆದರೂ ಬರೀರಿ ಅಥವಾ ಬಿ ಆದರೂ ಬರೀರಿ, ಎರಡು ಅಂಕ ಇರ್ತದೆ. ಸೊ ಇಲ್ಲಿ ಎರಡು ಅಂಕ, ಇಲ್ಲಿ ಎರಡು ಅಂಕ, ನಾಲ್ಕಲ್ಲ ಎರಡು ಅಂಕಗಳು ಮಾತ್ರ ಇಲ್ಲಿ ಕನ್ಸಿಡರ್ ಆಗುತ್ತೆ. ತರ್ಟಿ ಟು ಎ ಒಳಗೆ ರೋಮನ್ ಅಂಕಿ ಎ ಅಲ್ಲಿ ಕ್ವಶನ್ ಟ್ಯಾಗ್ ಬಗ್ಗೆ ಕೇಳಿದ್ದಾನೆ, ಆ್ಯಡ್ ಎ ಕ್ವಶನ್ ಟ್ಯಾಗ್ ಮತ್ತು ಎರಡನೇ ರೋಮನ್ ಅಂಕೆ frame a W H question ಕೇಳಿದ್ದಾನೆ. So ಇದಕ್ಕಾದರೂ ಉತ್ತರಿಸಿ. ಇಲ್ಲ ಬಿ ನಾನು ಇದನ್ನು ಬರಿತೀನಿ ಅನ್ನುವಂತಕ್ಕಂಥ ವಿದ್ಯಾರ್ಥಿಗಳಿದ್ರೆ ಇಲ್ಲಿ ಆ ಒಂದು ಸೆಂಟೆನ್ಸ್ ಒಳಗೆ ಎರರ್ಸ್ ಇರ್ತವೆ, ಅದನ್ನು ರೀರೈಟ್ ಮಾಡಬೇಕು. ಅಂದರೆ ಆ ವಾಕ್ಯದಲ್ಲಿ ಯಾವುದೋ ಒಂದು ಶಬ್ದ ತಪ್ಪಿರುತ್ತೆ, ಆರ್ಟಿಕಲ್ಲು, ಪ್ರಿಪೊಸಿಷನು, ಕಂಜಕ್ಷನು, ನೌನು, ವರ್ಬೋ, ಎಡ್ವರ್ಬೋ, ಎಡ್ಜೆಕ್ಟಿವೋ ಯಾವುದೋ ಒಂದು ತಪ್ಪಿರುತ್ತೆ. ಅದನ್ನು ಗುರುತಿಸಿ ನೀವು ಅದನ್ನು ತೆಗೆದಾಕ್ಬಿಟ್ಟು ನೀವು ಸರಿಯಾದ ಕ್ರಮದಲ್ಲಿ ಅದನ್ನು ಬರೆದ್ರೆ ಎರಡು ಅಂಕಗಳು ಬರ್ತವೆ. ಸೊ ಇಲ್ಲಿ ಗೊಂದಲ ಮಾಡ್ಕೋಬೇಡ್ರಿ, ಆರ್ ಅಂತಿದ್ದಲ್ಲಿ ನೋಡ್ರಿ ಯಾವುದಕ್ಕೆ ನಿಮಗೆ ಉತ್ತರಿಸಲು ಸಾಧ್ಯವೋ ಅದನ್ನು ಬರೀ. ಸೊ ಅದಾದ ನಂತರ ತರ್ಟಿ ತ್ರೀ ಕ್ವಶನ್, ಇಲ್ಲಿ ಇದು ನೋಟ್ ಮೇಕಿಂಗ್ ಅಂತ ನಾಲ್ಕು ಅಂಕದ ಪ್ರಶ್ನೆಗಳಿಗೆ ಕೇಳ್ತಿದ್ದ, ಹಾಫ್ ಆಫ್ ಮಾರ್ಕ್ಸಿಗೆ ನಾಲ್ಕು ಅಂಕದ ಪ್ರಶ್ನೆಗಳಿಗೆ ಕೇಳ್ತಿದ್ದ. ವಿದ್ಯಾರ್ಥಿಗಳಿಗೆ ಈಸಿ ಆಗಲಿ ಸುಲಭವಾಗಲಿ ಅಂಕಗಳನ್ನು ಪಡೆಯಲು ಕಷ್ಟ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಈ ರೀತಿಯಾಗಿ ಇಲ್ಲಿ ಪ್ರಶ್ನೆಯನ್ನು ಕೊಟ್ಟಿದ್ದಾನೆ. ಸೊ ಇದನ್ನು ಸರಿಯಾದ ಕ್ರಮದಲ್ಲಿ ನೀವು ಓದಿ, ಒಂದರಿಂದ ಎರಡು ಸಾರಿ ಓದಿ ಅರ್ಥೈಸ್ಕೊಂಡು ನೀವು ಇಲ್ಲಿ ನಾಲ್ಕು ಬಾಕ್ಸ್ ಕೊಟ್ಟಿದ್ದಾನಲ್ಲ, ಅವುಗಳಿಗೆ ನೀವು ಆ ಒಂದು ಪ್ಯಾಸೇಜಲ್ಲಿರುವಂತಕ್ಕಂಥದ್ದನ್ನು ಸರಿಯಾದ ಕ್ರಮದಲ್ಲಿ ಓದಿ ಇಲ್ಲಿ ನಾಲ್ಕು ಬಾಕ್ಸ್ಗಳಲ್ಲಿ ನೀವು ಕರೆಕ್ಟಾಗಿ ಬರೆದ್ರೆ ಎರಡು ಅಂಕಗಳು ಬರ್ತವೆ.
ಇನ್ನು ಮೂವತ್ತ್ನಾಲ್ಕನೇ ಕ್ವಶನ್, ಇದಂತೂ ಕಂಪಲ್ಸರಿ ಚಾಪ್ಟರ್ ವೈಸೇ ಇರ್ತದೆ. ಆ ಚಾಪ್ಟರ್ ವೈಸ್ ನೀವು ಏನು ಟೆಕ್ಸ್ಟ್ ಬುಕ್ ಓದ್ತಿರೋ ಅಲ್ಲಿ ಉಪನ್ಯಾಸಕರ ಮಾರ್ಗದರ್ಶನ ಮತ್ತು ನೀವು ಚಾಪ್ಟರನ್ನು ಸರಿಯಾಗಿ ಓದಿದ್ದೆ ಆದರೆ ಮತ್ತು ಉಪನ್ಯಾಸಕರ ಹೇಳಿರುವಂಥ ತರಗತಿಗಳನ್ನು ಸರಿಯಾದ ಕ್ರಮದಲ್ಲಿ ಕೇಳಿದ್ದೇ ಆದರೆ ಈ ಒಂದು ಕನ್ವರ್ಸೇಷನನ್ನು ನೀವು ರಿಪೋರ್ಟ್ ಮಾಡೋದಕ್ಕೆ ಸಾಧ್ಯ. ಡೈಲಾಗ್ ರೂಪದಲ್ಲಿ ಇರ್ತದೆ, ರಿಪೋರ್ಟನ್ನು ಮಾಡಬೇಕು. ಇದಕ್ಕೆ ಟೆನ್ಸ್ಗಳು ಭಾಳ ಮುಖ್ಯ ಆಗ್ತವೆ, ಮತ್ತು ಅಲ್ಲಿ ಬರ್ತಕ್ಕಂಥ ಸೆಂಟೆನ್ಸ್ಗಳು ಭಾಳ ಮುಖ್ಯ ಆಗ್ತವೆ. ಅವುಗಳನ್ನು ಯಾವ ರೀತಿ ಆ ಕ್ರಮದಲ್ಲಿ ಬರಿಬೇಕು ಅನ್ನುವಂತಕ್ಕಂಥ ಒಂದು ಮಾಹಿತಿ ಕೂಡ ಭಾಳ ಮುಖ್ಯ ಆಗ್ತದೆ. ಸೊ ಇದು ಭಾಳ ಕಷ್ಟ ಸಾಧ್ಯ. ಸೊ ಭಾಳಷ್ಟು ಜನ ವಿದ್ಯಾರ್ಥಿಗಳು ಇದರಲ್ಲಿ ಅಂಕಗಳನ್ನು ಕಳೆದುಕೊಳ್ಳುವಂತಕ್ಕಂಥದ್ದು ಕೂಡ ಜಾಸ್ತಿ ಇರ್ತದೆ. ಸೊ ಈ ವರ್ಷ ನೀವು ಎಷ್ಟು ಪ್ರಶ್ನೆ ಪತ್ರಿಕೆ ಸುಲಭ ಇದೆಯೋ ಅಷ್ಟೇ ಕಷ್ಟ ಸಾಧ್ಯ ಕೂಡ ಇದೆ. ಸೊ ಹಾಗಾಗಿ ಕಂಪಲ್ಸರಿ ನೀವು ಉಪನ್ಯಾಸಕರ ಮಾರ್ಗದರ್ಶನ ತರಗತಿಗಳು ಅಟೆಂಡ್ ಮಾಡಲೇಬೇಕು. ಸೊ ಹಾಗೆ ಮುಂದಕ್ಕೆ ಬರೋದಾದರೆ ಮೂವತ್ತೈದನೇ ಕ್ವಶನ್ ಡೈಲಾಗ್ ಇರುತ್ತೆ. Complete the following conversation dialogue. ನಾವು ಈ ಡೈಲಾಗನ್ನು ಸರಿಯಾದ ಒಂದು ಇಂಗ್ಲೀಷ್ ಅಧ್ಯಯನ, ಹೌದಾ, ನಾವು ಮಾತನಾಡುವಂಥ ಸ್ಪೀಕಿಂಗ್ ಆಗಿರ್ಬೋದು, ಅವನ್ನ ಸರಿಯಾದ ಕ್ರಮದಲ್ಲಿ ನೀವು ಮಾತನಾಡುವಂಥ ಒಂದು ಶೈಲಿ ಗೊತ್ತಿತ್ತು ಅಂತಂದರೆ ಅಲ್ಲಿರುವಂಥ ಒಂದು ಏನು ಡ್ಯಾಶ್ ಬಿಟ್ಟಿದ್ದಾನೆ ಅಲ್ಲಿ ನೀವು ಸರಿಯಾಗಿ ರೆಸ್ಪಾಂಡ್ ಮಾಡೋದಕ್ಕೆ ಸಾಧ್ಯ ಆಗ್ತದ. ಸೊ ಹಾಗಾಗಿ ಇದನ್ನು ಸರಿಯಾದ ರೀತಿಯಲ್ಲಿ ಓದಿ ಅರ್ಥೈಸ್ಕೊಂಡಾಗ ಇಲ್ಲಿರ್ತಕ್ಕಂಥ ಮೂರು ಅಂಕಗಳನ್ನು, ಇದಕ್ಕೆ ಮೂರು ಅಂಕಗಳನ್ನು ಕೇಳಿದ್ದಾನೆ, ತರ್ಟಿ ಫೈವ್ ಕ್ವಶನು. ಇದನ್ನು ಸರಿಯಾದ ಕ್ರಮದಲ್ಲಿ ಅರ್ಥೈಸ್ಕೊಂಡು ನೀವು ಇಲ್ಲಿ ತುಂಬಿದರೆ ಮೂರು ಅಂಕಗಳು ಬರ್ತವೆ. ಪಾರ್ಟ್ ಇ ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ವಿದ್ಯಾರ್ಥಿಗಳೇ. ಪಾರ್ಟ್ ಇ ಮೂವತ್ತಾರನೇ ಕ್ವಶನು, ಇಲ್ಲಿ ಲೆಟರ್ ರೈಟಿಂಗ್ ಇದೆ ಮತ್ತು ಇನ್ನೊಂದು ಕೊಟ್ಟಿದ್ದಾನೆ, ಅಥವಾ ಅದನ್ನಾದರೂ ಲೆಟರ್ ರೈಟಿಂಗ್ ಆದರೂ ಬರೀರಿ, ಅಥವಾ imagine you are the president of your college union ಅಂತ ಒಂದು ಯಾವುದಾದ್ರೂ ಫಂಕ್ಷನ್ಗೆ ನೀವು ಅಲ್ಲಿ ಗೆಸ್ಟನ್ನು ಇನ್ವೈಟ್ ಮಾಡೋದಂಥದ್ದಾಗಿರ್ಬೋದು, ಪ್ರೆಸಿಡೆಂಟ್ ಇನ್ವೈಟ್ ಮಾಡುವಂಥ ಸ್ಪೀಚ್ ಇರುತ್ತೆ, ಆ ಸ್ಪೀಚ್ ರೈಟಿಂಗನ್ನು ಕೂಡ ಬರೆಯುವ ಏಬಲ್ ನಿಮ್ಮಲ್ಲಿ, ಆ ಸಾಮರ್ಥ್ಯ ನಿಮ್ಮಲ್ಲಿ ಇತ್ತಂದರೆ ಇದನ್ನಾದರೂ ಬರಿಬೋದು. ಅಥವಾ ಲೆಟರ್, ಸರ್ ನಾನು ಮೊದಲಾಗ್ಲಿಂದ ಲೆಟ್ರ್ ಬಗ್ಗೆ ಭಾಳಷ್ಟು ಚೆನ್ನಾಗಿ ಅರ್ಥಕೊಂಡಿದ್ದೇನೆ, ಅರ್ಥೈಸ್ಕೊಂಡಿದ್ದೇನೆ, ನಾನು ಇದನ್ನು ಬರೆದೇ ಬರಿತೀನಿ ಅಂತಂದರೆ ಇದನ್ನಾದರೂ ಬರಿಬೋದು. ಒಟ್ಟಿನಲ್ಲಿ ಐದು ಅಂಕಗಳು ಭಾಳ ಈಸಿ, ಲೆಟರು ಕೂಡ ಭಾಳ ಈಸಿ ಇದೆ, ಈ ಸ್ಪೀಚ್ ರೈಟಿಂಗ್ ಕೂಡ ಭಾಳ ಈಸಿ ಇದೆ. ಸೊ ಯಾವುದು ನಿಮಗೆ ಭಾಳ ಸುಲಭ ಸಾಧ್ಯವೋ ಅದನ್ನು ಬರೆಯುವಂಥ ಪ್ರಯತ್ನವನ್ನು ಮಾಡಿರಿ. ಆದರೆ ಇವೆರಡು ಎರಡರಲ್ಲಿ ಒಂದು ಬರಿಬೇಕು, ಐದು ಅಂಕಗಳು. ಸೊ ಹಾಗಾಗಿ ಈ ಒಂದು ವರ್ಷದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದ್ವಿತೀಯ P U C English question paper ಎಷ್ಟು ಸರಳವಾಗಿದೆಯೋ ಅಷ್ಟೇ ಕಠಿಣವಾಗಿರುವಂತಕ್ಕಂಥದ್ದು. ಯಾಕಂದರೆ ಆಪ್ಷನ್ಗಳನ್ನು ಭಾಳ ಕೊಟ್ಟಿದ್ದಾನೆ, ವಿದ್ಯಾರ್ಥಿಗಳು ಗೊಂದಲ ಮಾಡಿಕೊಳ್ಳುವುದು ಭಾಳಷ್ಟು ಇರುವುದರಿಂದ ವಿದ್ಯಾರ್ಥಿಗಳಲ್ಲಿ ಗೊಂದಲ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಪ್ರಯತ್ನವನ್ನು ನಾವು ಮಾಡಿದ್ದೇವೆ. ಸೊ ಮುಂದಿನ ದಿನಮಾನಗಳಲ್ಲಿ ಈ ಏನು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಮಾಡೆಲ್ ಕ್ವಶನ್ ಪೇಪರ್ ಬಿಟ್ಟಿದ್ದಾರೆ, ಅದರ ಒಂದು ಪ್ರಶ್ನೆಗಳಿಗೆ ಉತ್ತರಿಸುವಂಥ ಪ್ರಯತ್ನವನ್ನು ಕೂಡ ನಾವು ಮಾಡ್ತೀವಿ. ಸೊ ಹಾಗಾಗಿ ನಮ್ಮ swastik excellent YouTube ಚಾನಲನ್ನು ನೀವು ವೀಕ್ಷಣೆ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.